ಸಿಪಿಐಎಂ ಹದಿನಾಲ್ಕನೇ ಕೋಲಾರ ಜಿಲ್ಲಾ ಸಮ್ಮೇಳನ ಇಪ್ಪತ್ಮೂರು ಇಪ್ಪತ್ನಾಲ್ಕು ನವೆಂಬರ್ ಶ್ರೀನಿವಾಸಪುರ ಪಟ್ಟಣದ ಪುರಸಭೆ ಮುಂಭಾಗದಲ್ಲಿ ಹಮ್ಮಿಕೊಂಡಿತ್ತು. ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಮಾಡಿದ ಕಾಮ್ರೇಡ್ ಜಿಸಿ ಭಯ್ಯಾರೆಡ್ಡಿ, ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಂಡವಾಳಶಾಹಿಗಳ ಕೈಗೊಂಬೆಯಂತೆ ಅಧಿಕಾರ ನಡೆಸುವ ಮೂಲಕ ಬಡವರ, ಕೂಲಿ ಕಾರ್ಮಿಕರ, ರೈತರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಗಳಾಗಿವೆ. ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳ ಹಿಂದೆ ಕೋಲಾರ ಜಿಲ್ಲೆಯಲ್ಲಿ ಕಮ್ಯುನಿಸ್ಟ್ ಪಕ್ಷದ ಮೂಲಕ ಶಾಸಕರಾಗಿರುವವರು ಶ್ರೀನಿವಾಸಪುರ ತಾಲೂಕು ಶಾಸಕರಾಗಿ ಬಿಎಲ್ ನಾರಾಯಣಸ್ವಾಮಿ, ಆರ್ ವೆಂಕಟರಾಮಯ್ಯ ಮುಳಬಾಗಿಲು ತಾಲೂಕಿನ ಶಾಸಕರಾಗಿ ಇನ್ನು ಕೆಲವರಾಗಿರುವುದು. ಕಮ್ಯುನಿಸ್ಟ್ ಪಕ್ಷದಲ್ಲಿ ಕೆಂಪು ಬಾವುಟ ಅಂದರೆ ಕೆಲವು ಪಕ್ಷಗಳಿಗೆ ಹಾಗೂ ಅಧಿಕಾರಿಗಳಿಗೆ ಭಯ. ನಂತರ ಮಾತನಾಡಿದ ಡಾಕ್ಟರ್ ಕೆ ಪ್ರಕಾಶ್, ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಸಿಪಿಐ ಮಾತನಾಡಿ, ರಾಜ್ಯದಲ್ಲಿ ಬಡವರ ಪಡಿತರ ಚೀಟಿಯನ್ನ ರದ್ದು ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ದಾರಿ ಅನುಸರಿಸುವ ಮೂಲಕ ಆಡಳಿತ ಹೊರಟಿದೆ. ಹತ್ತು ಸಾವಿರ ರೂಪಾಯಿ ಬರುವ ಆದಾಯದ ಕುಟುಂಬಗಳಿಗೆ ಇನ್ನು ಮುಂದೆ ಪಡಿತರ ಆಹಾರ ಸಿಗುವುದಿಲ್ಲ ಎಂದು ಸರ್ಕಾರ ಹೇಳುತ್ತಿದೆ. ಆದರೆ ಸಿಪಿಐ ಪಕ್ಷ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿರುವುದರಿಂದ ಸರ್ಕಾರ ಈಗ ರದ್ದು ಮಾಡುವುದಿಲ್ಲ ಎಂದು ಹೇಳುತ್ತಿದೆ. ಅಧ್ಯಕ್ಷತೆ ಕಾಮ್ರೇಡ್ ಗಾಂಧಿನಗರ ನಾರಾಯಣಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿ ಸಿಪಿಐ, ಸ್ವಾಗತ ಪಾತಕೋಟೆ ನವೀನ್, ವಂದನಾರ್ಪಣೆ ಎನ್ ವೀರಪ್ಪರೆಡ್ಡಿ, ಪ್ರಸ್ತಾವನೆ ಪಿಆರ್ ಸೂರ್ಯನಾರಾಯಣ, ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಸಿಪಿಐ, ಟಿಎಂ ವೆಂಕಟೇಶ್, ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಸಿಪಿಐ, ವಿ ಗೀತಾ, ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಸಿಪಿಐ ಉಪಸ್ಥಿತರಿದ್ದರು.
ಈ ಕೆಂಬಾವುಟವನ್ನ ಬೆಳೆಸೋದೇ ನಿಜವಾದ ರಾಜಕಾರಣ, ಅದೇ ನಿಜವಾದ ಪರ್ಯಾಯ ರಾಜಕಾರಣ. ಈ ಅನೇಕ ವಿಷಯಗಳಲ್ಲಿ ಕೆಲಸ ಮಾಡುವಂತ ಕೆಂಬಾವುಟ ನೀವೆಲ್ಲ ಬೆಂಬಲ ಕೊಟ್ರೆ ಈ ಜಿಲ್ಲೆಯ ರಾಜಕಾರಣವನ್ನು ಬದಲು ಮಾಡ್ಲಿಕ್ಕೆ ಆಗಲ್ವಾ? ಆಗತ್ತೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಬಂಧುಗಳೇ, ಕೋಲಾರ ಜಿಲ್ಲೆಗೆ ದೊಡ್ಡ ಚರಿತ್ರೆ ಇದೆ. ನೆಹರು, ಇಂದಿರಾ ಗಾಂಧಿ ಅವರಿದ್ದ ಕಾಲದಲ್ಲೇನೆ ಕಮ್ಯುನಿಸ್ಟ್ ನೇತೃತ್ವದಲ್ಲಿದ್ದಂತ ಸಂಯುಕ್ತ ಏನು ರಂಗ ಏನಿತ್ತು.
ಆಗಿ ಆದೇಶ ಮಾಡಿದ್ದಾರೆ, ಅದು ಜಾರಿ ಆಗಬಹುದು. ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಹನ್ನೆರಡರಿಂದ ಹದಿನೈದು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕಟ್ ಮಾಡಬೇಕು ಅಂತೇಳಿ ಈ ಸರ್ಕಾರ.
ಇದು ಒಂದು. ಎರಡನೇದು,
ಈಗ ನೋಡ್ರಿ, ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೋಲಾರ ಜಿಲ್ಲೆಗೆ ಬಂದೋಗರು. ಅವರು ಕೈಗಾರಿಕಾ ಮಂತ್ರಿ ಈಗ ಕೇಂದ್ರದಲ್ಲಿ. ಕೋಲಾರದ ಎಲ್ಲ ಕಡೆಗಳಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನರಸಾಪುರದ ಹತ್ರ ಒಂದು ಫ್ಯಾಕ್ಟರಿ ಇದೆ, ವೆಸ್ಟ್ರಾನ್ ಅಂತ ಹೇಳಿ. ತುಂಬಾ ಜನ ಇಲ್ಲಿಂದ ಯಾರಾದ್ರೂ ಕೆಲ್ಸಕ್ಕೆ ಹೋಗ್ಬೋದು, ನಮ್ಮ ಮಕ್ಕಳು ಮರಿ ಯಾರಾದ್ರೂ ಇದ್ರೆ ಹೋಗ್ತಿರ್ತಾರೆ ಹುಡುಗರು. ವೆಸ್ಟ್ರಾನ್ ಫ್ಯಾಕ್ಟ್ರಿ ನಾವು ಬಳಸ್ತೀವಲ್ಲ ಐಫೋನ್, ಐಫೋನ್ ತುಂಬಾ ಜನ ಬಳಸಲ್ಲ, ಆದ್ರೆ ತುಂಬಾ ದುಬಾರಿ ಫೋನ್. ಅದನ್ನ ತಯಾರು ಮಾಡ್ತಾರೆ, ಅಲ್ಲಿ ಅಸೆಂಬ್ಲಿ ಮಾಡ್ತಾರೆ. ಮತ್ತೆ ಅವ್ರು ಹೇಳುವಂತ ಎರಡ್ ಸಾವಿರದ ನಾನೂರು ಕ್ಯಾಲೋರಿ ಆಹಾರ ತಿನ್ನಕ್ಕಾಗುತ್ತೆ, ಮೂವತ್ತಾರು ಸಾವಿರ ರೂಪಾಯಿ ಇದ್ರೆ ಮನುಷ್ಯರ ತರ ಬದುಕಕ್ಕಾಗುತ್ತೆ ಅಂತ ನಾವು ಹೇಳುವಾಗ, ಇವ್ರು ಹತ್ತು ಸಾವಿರ ರೂಪಾಯಿ ಇದ್ರೆ ಅದ್ರ ಮೇಲೆ ಆದಾಯ ಇದ್ರೆ ನೀವು ಬಡವರೆಲ್ಲ ಶ್ರೀಮಂತರು ಅನ್ನೋ ರೀತಿಯಲ್ಲಿ ಈ ಸರ್ಕಾರಗಳು ನಿಗದಿ ಮಾಡ್ತವೆ ಅಂತಂದ್ರೆ ಯಾರು ಪರವಾಗಿದ್ದಾವೆ ಈ ಸರ್ಕಾರಗಳು ಅಂತೇಳಿ ನಾವು ಯೋಚನೆ ಮಾಡಬೇಕಾಗಿದೆ. ಆದ್ರಿಂದಾಗಿ ಈ A P L B P L ಅಂತೇಳಿ ತಾರತಮ್ಯ ಮಾಡಿ ಬಡವರಿಗೆ ಆಹಾರ ಸಿಗಲಾರ್ದಂಗ್ ಮಾಡ್ತಕ್ಕಂತ ಈ ತಂತ್ರಗಳು ಕುತಂತ್ರಗಳನ್ನ ಕೈ ಬಿಡ್ರಿ, ಸಾರ್ವತ್ರಿಕವಾದಂತ ರೇಷನ್ ಪದ್ಧತಿಯನ್ನ ಜಾರಿ ಮಾಡ್ರಿ ಅಂತೇಳಿ.
ಹೆಸರು ಹೇಳ್ಬಾರ್ದಮ್ಮ, ನೀವೇ ಬಂದು ತಗೋಬೇಕು.